ನಾವು RCB ಗೆದ್ದಾಗ ಜನರ ಭಾವನೆಗೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥ ನಮ್ಮ ಕರ್ತವ್ಯ. ಆದರೆ ನೀವು ವಿಧಾನಸೌಧದ ಮುಂದೆ ಮೆರವಣಿಗೆ ಮಾಡಿ ಅಂತ ನಾವು ಹೇಳಿದ್ದೀವಿ. ಹಾಗಾದರೆ ರಾಜ್ಯಪಾಲರನ್ನು ಕೂಡ ತಪ್ಪುದಾರಿಗೆ ಹೇಳ್ಕೊಂಡೋಗಿ ಅವ್ರನ್ನೂ ಕೂರಿಸ್ಕೊಂಡ್ರಲ್ಲ ನೀವು. ಹಾಗಾದರೆ ನಾವು ಮೆರವಣಿಗೆಗೆ ಅವಕಾಶ ಕೊಡಿ ಅಂತ ಹೇಳಿದ್ರೆ, ಮೆರವಣಿಗೆ ಅವಕಾಶ ಕೊಟ್ಟರೆ ಬಹುಶಃ ದುರ್ಘಟನೆ ನಡೀತಾ ಇರಲಿಲ್ಲ. ನಾವು ಅಭಿಮಾನಿಗಳ ಪರವಾಗಿ ನಾವು ಕರೆ ಕೊಟ್ಟಿದ್ದೇವೆ. ಆದರೆ ನೀವು ಸರ್ಕಾರ ಒಂದು ಜವಾಬ್ದಾರಿ ಇಲ್ವಾ? ಹಾಗಾದರೆ ಮುಖ್ಯಮಂತ್ರಿಗಳ ಒಂದು ಜವಾಬ್ದಾರಿ ಇಲ್ವಾ? ಹಾಗಾದರೆ ಕಾನೂನು ಸುವ್ಯವಸ್ಥೆ ಸರ್ಕಾರದ ಹೊಣೆ ಅಲ್ವಾ? ಹಾಗಾದರೆ ವಿರೋಧ ಪಕ್ಷದವ್ರದ್ದು ಅದು. Yes sir, thank you. ಬೇಡ, ಇದು ಮಿಕ್ಸ್ ಮಾಡೋದು ಬೇಡ.
ಮೋದಿ ಸರ್ಕಾರದ 11 ವರ್ಷದ ಆಡಳಿತಕ್ಕೆ ಸಿಎಂ 0 ಮಾರ್ಕ್ಸ್ ಕೊಡ್ತಾರೆ.
ಮೋದಿಜಿಯವರ 11 ವರ್ಷ ಸಾಧನೆಗಳ ಬಗ್ಗೆ ಅಥವಾ ನಮ್ಮ ಕೇಂದ್ರ ಸರ್ಕಾರ, ಮೋದಿ ನೇತೃತ್ವ NDA ಸರ್ಕಾರ ಯಾವ ರೀತಿ ಕಳೆದ 11 ವರ್ಷ ಸಾಧನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಸುದೀರ್ಘ ನಾನು ಮತ್ತೊಮ್ಮೆ ಪ್ರೆಸ್ ಮೀಟ್ ಪತ್ರಿಕಾಗೋಷ್ಠಿ ಮಾಡ್ತೇನೆ. ಆದರೆ ಒಂದು, ಮುಖ್ಯಮಂತ್ರಿಗಳಿಗೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ, ಯೋಗ್ಯತೆ ಎರಡೂ ಇಲ್ಲ. ಕಳೆದ 2 ವರ್ಷ ಸಿದ್ದರಾಮಯ್ಯನವರ ಆಡಳಿತದ ವೈಖರಿ ಹೇಗಿದೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಮಹಿಳೆಯರ ಮೇಲೆ ಇವತ್ತು ಅತ್ಯಾಚಾರ ನಡೀತಿದೆ, ಅನಾಚಾರಗಳು ನಡೀತಾ ಇದ್ದಾವೆ, ಅಭಿವೃದ್ಧಿ ಅಂತಕ್ಕಂಥದ್ದು ಏನೂ ಕೂಡ ಇಲ್ಲ, ಅಭಿವೃದ್ಧಿ ಶೂನ್ಯ ಇವತ್ತು. ಹಗರಣಗಳು ನಿರಂತರ ನಡ್ಕೊಂಡು ಬರ್ತಾ ಇದೆ. ಅದು ಸಾಲದು ಅಂತೇಳಿ ಈಗ ಈ ಒಂದು ದುರ್ಘಟನೆ ಕೂಡ ನಡೆದಿದೆ ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ.